ಬ್ರಹ್ಮ ಮುಹೂರ್ತದಲ್ಲಿ ಇಂತಹ ಕನಸುಗಳು ಬಿದ್ದರೆ ಅದೃಷ್ಟ. ಬ್ರಹ್ಮ ಮುಹೂರ್ತದ ಸಮಯವನ್ನು ಅತ್ಯಂತ ಮಂಗಳಕರ ಹಾಗೂ ಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಶುಭ ಸಮಯದಲ್ಲಿ ನಾವು ಕಾಣುವಂತಹ ಕನಸುಗಳು ನಮಗೆ ಶುಭವನ್ನು ತರುವುದೇ? ಬ್ರಹ್ಮ ಮುಹೂರ್ತದಲ್ಲಿ ಕಾಣುವ ಯಾವೆಲ್ಲ ಕನಸುಗಳು ನಮ್ಮ ಜೀವನಕ್ಕೆ ಅದೃಷ್ಟದ ಸೂಚನೆಯಾಗಿದೆ? ಸ್ವಪ್ನಶಾಸ್ತ್ರದ ಪ್ರಕಾರ ನಿದ್ದೆ ಮಾಡುವ ಸಮಯದಲ್ಲಿ ನಾವು ಕಾಣುವ ಪ್ರತಿಯೊಂದು ಕನಸು ಒಂದಲ್ಲ ಒಂದು ಸೂಚನೆಯನ್ನು ನಮಗೆ ನೀಡುತ್ತದೆ. ಇಂತಹ ಕನಸುಗಳು ನಮ್ಮ ಜೀವನಕ್ಕೆ ಕೆಲವೊಮ್ಮೆ ಶುಭ ಸೂಚನೆಯಾಗಿದ್ದರೆ ಇನ್ನು ಕೆಲವೊಮ್ಮೆ ಅಶುಭ ಸೂಚನೆಯಾಗಿರುತ್ತದೆ. ನಮ್ಮ ಹಿರಿಯರಾಗಿರಬಹುದು ಅಥವಾ ಸ್ವಪ್ನಶಾಸ್ತ್ರದಲ್ಲಾಗಿರಬಹುದು, ನಾವು ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಕಾಣುವಂತಹ ಕನಸುಗಳು ನೆರವೇರುವುದು ಎನ್ನಲಾಗುತ್ತದೆ. ಇನ್ನು ಕೆಲವೊಂದು ಕನಸುಗಳು ಬ್ರಹ್ಮ ಮುಹೂರ್ತದಲ್ಲಿ ಬಿದ್ದರೆ ನಮ್ಮ ಜೀವನದಲ್ಲಿ ಅದೃಷ್ಟ ಪ್ರಾರಂಭವಾಗುತ್ತದೆ. 1. ಕನಸಿನಲ್ಲಿ ನೀರಿನ ಮಡಿಕೆ. ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಕನಸಿನಲ್ಲಿ ನೀರಿನ ಮಡಕೆಯನ್ನು ನೋಡಿದರೆ ಅದನ್ನು ಅತ್ಯಂತ ಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ನೀರಿನ ಮಡಕೆಯ ಕನಸು ನಿಮ್ಮ ಮುಂದಿನ ಜೀವನದಲ್ಲಿ ನೀವು ಹಣಕ್ಕೆ ಸಂಬಂಧಿಸಿದಂತೆ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆದುಕೊಳ್ಳುತ್ತೀರಿ ಎಂದು ಹೇಳುತ್ತದೆ. ಆದರೆ ನೀವು ಖಾಲಿ ಮಡಕೆಯನ್ನು ಕನಸಿನಲ್ಲಿ ನೋಡಬಾರದು. 2. ಕನಸಿನಲ್ಲಿ ನದಿ ಸ್ನಾನ. ಸ್ವಪ್ನಶಾಸ್ತ್ರದ ಪ್ರಕಾರ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ನದಿಯಲ್ಲಿ ಸ್ನಾನ ಮಾಡುತ್ತಿರುವಂತೆ ಕನಸು ಕಂಡರೆ ಅಥವಾ ಇನ್ನಾವುದೋ ವ್ಯಕ್ತಿ ನದಿ ಸ್ನಾನ ಮಾಡುತ್ತಿರುವಂತೆ ಕನಸು ಕಂಡರೆ ಇಂತಹ ಕನಸನ್ನು ಅತ್ಯಂತ ಶುಭ ಹಾಗೂ ಮಂಗಳಕರವೆಂದು ಹೇಳಲಾಗುತ್ತದೆ. ಇಂತಹ ಕನಸುಗಳು ಕೂಡ ನಿಮಗೆ ಧನಾಗಮನದ ಸೂಚನೆಯಾಗಿರುತ್ತದೆ. ಬಹುದಿನಗಳಿಂದ ಎಲ್ಲೋ ಕಳೆದು ಹೋಗಿರುವ ನಿಮ್ಮ ಹಣ ಶೀಘ್ರದಲ್ಲೇ ನಿಮ್ಮ ಕೈ ಸೇರಲಿದೆ ಎಂದು ಇದು ಹೇಳುತ್ತದೆ. 3. ಕನಸಿನಲ್ಲಿ ನಗುವ ಮಗು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಮಗುವು ಕನಸಿನಲ್ಲಿ ನಗುತ್ತಿರುವುದು ಅಥವಾ ಸಂತೋಷವಾಗಿರುವುದು ಕಂಡುಬಂದರೆ ಅಂತಹ ಕನಸು ಕೂಡ ಶುಭ ಸಂಕೇತವಾಗಿದೆ. ಈ ಕನಸು ದೇವರು ನಿಮ್ಮ ಬಗ್ಗೆ ಸಂತೋಷವಾಗಿದ್ದಾನೆ ಮತ್ತು ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ಸಂತೋಷವನ್ನು ತರಲಿದ್ದಾನೆ ಎಂಬುದನ್ನು ಈ ಕನಸು ಸೂಚಿಸುತ್ತದೆ. ಇದಲ್ಲದೆ ಹಣ ಗಳಿಸುವ ಹೊಸ ಮಾರ್ಗಗಳು ಸಹ ತೆರೆದುಕೊಳ್ಳಲಿವೆ ಎಂಬುದನ್ನು ಇದು ನಿಮಗೆ ವರ್ಣಿಸುತ್ತದೆ. 4. ಕನಸಿನಲ್ಲಿ ಧಾನ್ಯಗಳ ರಾಶಿ. ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ನಿಮ್ಮ ಕನಸಿನಲ್ಲಿ ಬ್ರಹ್ಮ ಮುಹೂರ್ತದ ವೇಳೆ ಧಾನ್ಯಗಳ ರಾಶಿಯನ್ನು ನೋಡಿದರೆ ಅಂತಹ ಕನಸನ್ನು ಶುಭ ಹಾಗೂ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ.
ಈ ಕನಸು ಮುಂದೊಂದು ದಿನ ನೀವು ದೊಡ್ಡ ಮಟ್ಟದ ಆರ್ಥಿಕ ಲಾಭವನ್ನು ಪಡೆದುಕೊಳ್ಳಲಿದ್ದೀರಿ ಎಂಬುದನ್ನು ಹೇಳುತ್ತದೆ. ಈ ರೀತಿಯಾದ ಕನಸುಗಳು ಬಿದ್ದಾಗ ಆನಂದಿಸುವುದು ಮುಖ್ಯ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.